P W D, N H I A ಹಾಗೂ ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇ ಇವರ ಉನ್ನತ ಮಟ್ಟದ ಜಿಲ್ಲಾಧಿಕಾರಿಗಳಲ್ಲಿ ಎಲ್ಲ ಅಧಿಕ ಸಭೆ ಕರೆಸಿಕೊಂಡು ಅವರವರ ಏ ಅವರವರ ವ್ಯಾಪ್ತಿಯ ಕೆಲಸವನ್ನು ಅವರವರು ಮಾಡಬೇಕು. ಇವತ್ತು ನಮಗೆ ಎನ್ ಎಚ್ ಐಯಿಂದ ಹೈಯೆಸ್ಟ್ ಪ್ರಾಬ್ಲಮ್ ಮೂಡುಬಿದಿರೆ ರಸ್ತೆ ಅಲ್ಲಿ ಅಲ್ಲಿ ಕೆತ್ತಿಕಲ್ಲ ಇವತ್ತು ಡ್ಯಾಮೇಜ್ ಆಗಿದೆ, ಅದು ಪ್ರಕೃತಿ, ಅದನ್ನೇನು ಮಾಡಲಿಕ್ಕೆ ಆಗೋದಿಲ್ಲ. ಅದೊಂದೇ ಓಕೆ, ಡೆವಲಪ್ಮೆಂಟ್ ಕೆಲಸ ಮಾಡುವಾಗ ಅಲ್ಲಿ ಅಲ್ಲಿ ಇವತ್ತು ಹೊಂಡ ಬಿದ್ದು ಅದನ್ನು ರೆಕ್ಟಿಫೈ ಮಾಡೋದು ಪರಿಸ್ಥಿತಿ ಇಲ್ಲ. ನೀವು ಮಂಗಳೂರು ನಿಮ್ಮ ನಂತರ ಈಗ ಮೊನ್ನೆ ಮಾತಾಡಿದ ನಂತರ ದೇವ್ ರೆಕ್ಟಿಫೈಡ್. ಈಗ ತಲಪಾಡಿ ರೋಡ್ ಸ್ವಲ್ಪ ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಬಂಟ್ವಾಳ ರೋಡ್ನಲ್ಲಿ ನೀರು ನಿಂತು ವೆರಿ ಡೇಂಜರಸ್. ಪ್ರತಿ ಸಲ ಕೂಡ ಅಲ್ಲಿ ದೊಡ್ಡ ಹೊಂಡ ಇದೆ ಅಡಿಯಲ್ಲಿ. ಸಣ್ಣ ಸಣ್ಣ ಕಾರುಗಳು ಮಾರುತಿ ಏಯ್ಟ್ ಹಂಡ್ರೆಡ್ ಎಲ್ಲ ಅಲ್ಲಿ ಸ್ಟಕ್ ಆಗೋದು ಮಾತ್ರ ಅಲ್ಲ, ಇಡೀ ಕಾರು ಯೂಸ್ ಡ್ಯಾಮೇಜ್ ಆಗುವಂಥ ಪರಿಸ್ಥಿತಿ ಆಗಿದೆ. ಇದೆಲ್ಲ ಕೂಡ ಈ ಸೋಷಲ್ ಪ್ರಾಬ್ಲಮ್, ಬುದ್ಧಿವಂತರಿಂದ ಆಗುವಂಥ ಸಮಸ್ಯೆ ಆಗಿದೆ. ಇದೆಲ್ಲವೂ ಕೂಡ ನಮಗೆ ಆಗಿದೆ. ಕಲ್ತವರು ಕಲಿಯದೇವರಿಂದ ಅಲ್ಲ, ಇಂಜಿ ಇಂಜಿನಿಯರಿಂಗ್ ಕಲ್ತವರು
ಈಗ ಇದು ಇನ್ಫಾರ್ಮೇಶನ್
ನಾವು ಜಸ್ಟ್ ಅದರ ಬಗ್ಗೆ ಸೊ ಕಾಲ್ಡ್ ಇದನ್ನು ಅವರಿಗೆ ಇನ್ಸ್ಪೆಕ್ಷನ್ಗೆ ಶಿರಾಡಿ ಘಾಟಿ ಮತ್ತು ಇದನ್ನು ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಕಾಲ್ ಶಿರಾಡಿ ಚಾರ್ಮಾಡಿ ಕೆತ್ತಿಕಲ್ ನೋಡಿ. ಯಾವುದೇ ರಸ್ತೆ ಮಂಗಳೂರಿನ ಕಡೆ ಬಂದು ತೀರ್ಮಾನ ಅದು ಮಡಿಕೇರಿ ಸಿ ಇದು ರಸ್ತೆಗಳು ಮಡಿಕೇರಿ, ಹಾಸನ ಮತ್ತು ನಮ್ಮ ಚಿಕ್ಕಮಗಳೂರು, ಕೊಡಗು ನಾಲ್ಕು ಜಿಲ್ಲೆ ವ್ಯಾಪ್ತಿಗಿದೆ. ಪರಸ್ಪರ ಒಂದು ಕೋಆರ್ಡಿನೇಷನ್ ಇರಬೇಕು ನಾಲ್ಕು ಜಿಲ್ಲೆ ಮಟ್ಟದಲ್ಲಿ ಕೂಡ. ಯಾವುದೇ ಒಂದು ರಸ್ತೆ ಕ್ಲೋಸ್ ಆಗೋದಾದರೆ ಈ ಮೂರು ಜಿಲ್ಲೆಯವರು ಕೂಡ ಮಾಹಿತಿ ಬರಬೇಕು. ಮಂಗಳೂರಿಂದ ಬಂದಾಗೋದಾದರೆ ಈ ಮೂರವ್ರಿಗೆ ಮಾಹಿತಿ ಬೇಕು, ಅಲ್ಲಿಂದ ಬಂದಾಗ ನಮ್ಮವರು ಕೂಡ ಮಾಹಿತಿ. ಒಂದು ಎರಡನೇದು, ಮಳೆಗಾಲದಲ್ಲಿ ಸ್ವಲ್ಪ ಸ್ವಲ್ಪ ಜರಿತದೆ ಅಂತ ಹೇಳಿದೆ ನಾನು, ಅದು ಸ್ವಾಭಾವಿಕ. ಆ ಗುಡ್ಡಗಾಡು ಮತ್ತು ಇದೆಲ್ಲ ಆ ಸ್ವಲ್ಪ ಜರಿದ ತಕ್ಷಣ ಇಡೀ ರಸ್ತೆಯನ್ನು ಬಂದ್ ಮಾಡೋದಲ್ಲ. ನಾವು ನಮ್ಮ ನಾನು ಹೇಳಿದೆ, ನಮ್ಮ ಸೈನಿಕರಿಗೆ ನಾವು ಟ್ರೈನ್ ಮಾಡ್ತೇವೆ, ಯಾಕೆ ಯುದ್ಧ ಆಗುವ ಫೈಟ್ ಮಾಡಬೇಕಂತೇಳಿ. ಇವರು ಕೂಡ ಹೇಗೆ ಟ್ರೈನ್ಡ್, ಈ ಕೆಲಸ ಆಗುವಂಥ ಕೆಲಸ ಮಾಡಬೇಕು. ಇದು ಯುದ್ಧ ಬರುವಾಗ ಬಾಗಿಲಾಕಿ ಮನೇಲಿ ಕೂತ್ಕೊಂಡ್ರೆ ಹೇಗೆ ಆಗ್ಬೋದು? ಬಂದ್ ಮಾಡಲಿಕ್ಕೆ ಯಾರು ಕೂಡ ಮಾಡ್ಬೋದು. ಬಂದ್ ಮಾಡೋದು ಸಮಸ್ಯೆಗೆ ಪರಿಹಾರ ಅಲ್ಲ. ಅಂಥ ಅಗತ್ಯತೆ ಇದ್ದರೆ, ಡೇಂಜರ್ಸ್ ಇದ್ದರೆ ನಾಲ್ಕು ಜಿಲ್ಲಾಧಿಕಾರಿಗಳು ಪೊಲೀಸ್ ಅಧಿಕಾರಿ ಚರ್ಚೆ ಮಾಡಿಕೊಂಡು then they have to close. ಇಲ್ಲದಿದ್ದರೆ ಮಣ್ಣು ಜರಿದ ತಕ್ಷಣ ಕ್ಲೀನ್ ಮಾಡಬೇಕು, ಅದಕ್ಕೆ ಟೀಮ್ ಇಡಬೇಕು. ಒಂದು ಎವ್ರಿ ಟೆನ್ ಕಿಲೋಮೀಟರ್ಸಲ್ಲಿ ಟೀಮ್ ಇಡಬೇಕು. ಮಣ್ಣು ಜರಿದ ಮಣ್ಣ ಮಣ್ಣು ಜರಿದ ತಕ್ಷಣ ಕ್ಲಿಯರ್ ಮಾಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟು ವಹಿಸ್ಕೊಳ್ಬೇಕು, ಅದನ್ನು ವೆಹಿಕಲ್ ಹೋಗಬೇಕು. ಇದನ್ನು ಟೂ ತ್ರೀ ಮಂತ್ಸ್ ಬಾರಿ ನಿಕಟವಾಗಿ ಮಾನಿಟರ್ ಮಾಡಿಕೊಂಡು ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು. That is what we are given. So ಇವತ್ತು ಅವ್ರು ಶಿರಾಡಿ ಚಾರ್ಮಾಡಿ ಮತ್ತೆ ಇಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ.
ಸರ್, ಈಗ ಜಿಲ್ಲೆಯಲ್ಲೂ ಮತ್ತು ಮತ್ತು ದಕ್ಷಿಣ ಕನ್ನಡ ತುಂಬ ಕಡೆ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ, ಅದು ಕೂಡ ಕೆತ್ತಿಕಲ್ಲಲ್ಲಿ. ಅದ್ರ ಬಗ್ಗೆ ಏನಾದರೂ ಪರಿಶೀಲನೆ ಮತ್ತು ಅದರ ತುರ್ತ ಅಧ್ಯಯನ ಏನಾದರೂ ಮಾಡ್ತಾರೆ?
ಈಗ ಈಗ ಅದೇ ಕೆತ್ ಅಲ್ಲ, ಈಗ ಕೆತ್ತಿಗಳಿಗೆ ಸಂಬಂಧಪಟ್ಟಾಗೆ ಹಿಂದೆ ಕೂಡ ಒಮ್ಮೆ ಕಂಪ್ಲೀಟ್ ಆಗಿ ಒಂದು ಬಿರುಕು ಬಿಟ್ಟು ಬಹಳ ಸಮಸ್ಯೆ ಆಗಿತ್ತು.
ಎನ್ I T K ಅವರು ಅದರ ಸ್ಟಡಿ ಮಾಡಿದ್ರು.
ಎನ್ ಐ ಟಿಗೆ ಅವರು ಸ್ಟಡಿ ಮಾಡಿ ಮತ್ತು ಒಂದು ಹಂತಕ್ಕೆ ಇವತ್ತು ಅದು ನಿಂತಿದೆ, ಮತ್ತು ಜರಿದಿದೆ. ಅದು ಮಂಗಳೂರಲ್ಲಿ ಅದು ಜರಿಯುವುದಿಲ್ಲ, ಗುಡ್ಡಗಾಡು ಎಲ್ಲಿದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಜರಿತದೆ. ಅದು ಹೇಗೆ ಅದನ್ನು ನಾವು ಇದ್ದ ಜರಿದಾಗ ಅದನ್ನು ಬಗೆಹರಿಸುವುದು ಹೇಗೆ, ಮತ್ತು ಮುಂದಿನ ಏನದನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡ್ಬೋದು, ಅದಕ್ಕೆ ಇವತ್ತು ರಿಸರ್ಚ್ ಮಾಡಬೇಕಾಗ್ತದೆ, ಕ್ರಮ ಕೈಗೊಳ್ಳಬೇಕಾಗ್ತದೆ. ಅದಕ್ಕಾಗಿ ಕೂಡ ಅಲ್ಲಿ ಕೂಡ ಇನ್ಸ್ಪೆಕ್ಷನ್ ಮಾಡ್ತಾರೆ, ಚಾರ್ಮಾಡಿ ಕೂಡ ಹೋಗ್ತಾರೆ, ಶಿರಾಡಿ ಕೂಡ ಇವತ್ತು ಹೋಗ್ತಾರೆ. ಅದರ ಮಧ್ಯೆ ಸಣ್ಣ ಪುಟ್ಟ ಜರಿದ ಭಾಗ ಅಂತ ನೋಡಿಕೊಂಡು ಒಂದು ಇದು ಸೆಕ್ರೆಟರಿ ಅವರು ಉಮಾಶಂಕರ್ ಮತ್ತು ಡಿ ಸಿ ಅವರಿದ್ದಾರೆ, ಎಸ್ ಪಿ ಅವರು,
ಯಾರೆಲ್ಲ ಬಂದಿದ್ದಾರೆ?
N H N H
ಮತ್ತು ಅಲ್ಲ ಮತ್ತು ಎನ್ ಎಚ್ ಅಧಿಕಾರಿಗಳು ಮತ್ತು ನಮ್ಮ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳೆಲ್ಲ ಕೂಡ. ಯಾವುದು
ಈಗ ಈಗ ಶಿರಾಡಿ ಘಾಟ್ ಒಂದು ಮಳೆಗಾಲದಲ್ಲಿ ದ್ವೀಪ ಆಗ್ತದೆ. ಇದಕ್ಕೊಂದು ಪರ್ಮನೆಂಟ್ ಈಗ ಟನಲ್ ಮಾಡಬೇಕು.
ಕಾಯಂ ಅಥವಾ ಅಗಲ ಮಾಡುವುದಾಗಲಿ ಅವತ್ತೊಂದು ಫೋರ್ ಲೈನ್ ಅಂತ ಇತ್ತು, tunnel ಇತ್ತು.
ಶಿರಾಡಿ ಸುರಂಗ ಹೌದು ಸಮಸ್ಯೆ Shiradi four line tunnel tunnel ಮಾಡಬೇಕು, ಸುರಂಗ ಮಾರ್ಗ ಮಾಡಬೇಕು.
parallel ಆಗಿ.
ಅಲ್ಲ, ಸುರಂಗ ಮಾಡಬೇಕು ಬೇಡಿಕೆ ಚರ್ಚೆ ಪ್ಲ್ಯಾನಲ್ಲಿತ್ತು. ಮತ್ತು ಹೇಗೆ ರೈಲ್ವೆ ಲೈನ್ ಇದೆ, ಎನ್ ಒ ಸಿ ರೈಲ್ವೆಯಿಂದ ಎನ್ ಒ ಸಿ ಬರಬೇಕು, ಫಾರೆಸ್ಟಿಂದ ಕ್ಲಿಯರೆನ್ಸ್ ಬರಬೇಕು, all the technical issues are there. ಈಗ ನಮಗೆ ಅಲ್ಲಿ ಆಗಬೇಕಾದ ಯಾವುದಂತ ಹೇಳಿದರೆ, ಎಲ್ಲಿ ಒಂದು ಹಂತದ ನಮ್ಮ ಮಾರನಬೈಲಿಂದ ಸಕಲೇಶ್ಪುರ ತನಕ ಇವತ್ತು ನಮ್ಮದು ಆ ಒಂದು ಸ್ಟ್ರೆಚಲ್ಲಿ ಕೆಲಸ ಆಗಲಿಲ್ಲ, ಅದನ್ನು ತಕ್ಷಣ ಕೆಲಸ ಮಾಡಬೇಕು. Free flow of the vehicle ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ. ಎರಡನೇದು, ಕೆಲವೊಂದು ಕಡೆ ಜರಿತದೆ ಇದರಲ್ಲಿ ಅಂಥ ಪ್ರತಿ ವರ್ಷ ಕೂಡ ಅಂಥಂಥ ಸ್ಪಾಟ್ ಇದ್ದರೆ ಅದನ್ನು ನಾವು ನೆಕ್ಸ್ಟ್ ಇಯರ್ ಜರಿಯದ ರೀತಿ ಏನಾಗಿ ಕಟ್ಟಿಂಗ್ ಮಾಡಬೇಕು, ಏನು ಮಾಡೋದು, ಈಗಲೇ ಅದನ್ನು ಮಾಡಬೇಕು ಆ ಇದರಲ್ಲಿ. ಥರ್ಡ್, ಪ್ರತಿ ಸಲ ಜರಿಲಿಕ್ಕೆ ಅದು ಮಣ್ಣಿದು ಪ್ರಾಬ್ಲಮ್, ಅದು ಗುಡ್ಡೆಯ ಪ್ರಾಬ್ಲಮ್ ಅಲ್ಲ, ಪ್ರಾಬ್ಲಮ್ ನಮ್ಮದೇ. ನಾವಲ್ಲಿ ಮೇಲೆ ಬೀಳುವಂಥ ನೀರನ್ನು ಯಾಕಡೆ ಡೈವರ್ಟ್ ಮಾಡಿ ಕೊಡಬೇಕಂತೇಳಿ ನಾವು ಅದನ್ನು ನೋಡೋದೇ ಇಲ್ಲ. ಸಿ, ಎಲ್ಲ ಒಂದು ಟಾಪ್ ಆಫ್ the hill ಒಂದು ಗುಡ್ಡೆ ಇರ್ತದೆ, ಅಲ್ಲಿಗೆ ನೀರು ಬೀಳ್ತದೆ. ಫಾರ್ ಎಕ್ಸಾಂಪಲ್, ನೀರು ಬಿದ್ದರೆ ಎಲ್ಲಿ ನೀರು ಕಲೆಕ್ಟ್ ಆಗ್ತದೆ ಅಲ್ಲಿಂದಲೇ ನಾವು ಒಂದು ಡ್ರೈನ್ ಥರ ಮಾಡಿ ಎಲ್ಲ ನೀರುಗಳು ಒಂದೇ ಕಡೆಯಿಂದ ಬಂದು ಕೆಳಗೆ ಬಂದು ಸೇರುವಾಗೆ ಮಾಡಿದರೆ ಅದು ಒಂದೇ ಇದರಲ್ಲಿ ಆ ಒಂದು ಸಿಮೆಂಟ್ ಡ್ರೈನಲ್ಲಿ ಬಂದು ಕೆಳಗೆ ಮುಟ್ತದೆ. ಆಗ ಈ ಮಣ್ಣಿಗೆ ಏನು ಡ್ಯಾಮೇಜ್ ಆಗೋದಿಲ್ಲ. ಯೂಶಲಿ ಈಗ ಏನಾಗ್ತದೆ, ನೀರು ಬಂದಾಗ ಡೈರೆಕ್ಟ್ ಮೇಲೆ ಬೀಳೋದು, ಅದು ಮಣ್ಣು ಎಲ್ದು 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 ಎಲ್ಲಿ ಅದೊಂದು ಕಡೆ ಕಲೆಕ್ಟ್ ಆಗಿ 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 ವೆಯ್ಟ್ ಫೋರ್ಸ್ ಆದಾಗ it will open out. ಈ ಮಣ್ಣಿಗೆ ಕೂಡ ಅದರೊಂದು ಶಕ್ತಿ ಇದೆ ಅಲ್ಲ, ಪ್ರತಿಯೊಬ್ಬರಿಗೂ ಅದರೊಂದು ಕೆಪಾಸಿಟಿ ಅಂತ ಇದೆ.
ಅದು ಈಗ ಯಾಕೆ ಶುರುವಾಯಿತು ಅಂತ ಸಮಸ್ಯೆ?
ಈಗೆಲ್ಲ ಅಲ್ಲ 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 ಹಿಂದೆ ಇತ್ತು ನೋಡಿ.
ಹಿಂದೆ ಆಗಿದ್ದಲ್ವಾ? ಈ ಕುಸಿತಗಳು ಈಗ ಶಿರಾಡಿ ಘಾಟ್ ಆಗಿರ್ಲಿ, ಆ ಆಸುಪಾಸು ಈ ಕುಸಿತಗಳು.
ಪಶ್ಚಿಮ ಘಟ್ಟದಲ್ಲಿ ಕಳೆದ ಐದಾರು ವರ್ಷಗಳಲ್ಲಿ ಶುರು ಆಗಿತ್ತು.
ಅಲ್ಲ ಅಲ್ಲ ಅಲ್ಲ, ಅದು ನಿಮಗೆ ಮಾತ್ರ ಗೊತ್ತು ಐದಾರು ವರ್ಷಗಳಂತೇಳಿ. ನಾನೀಗ ಸಣ್ಣದಿರುವ ಯಾಕಂತ ಹೇಳಿದರೆ, ಹಾಂ ಯಾಕೆಂತ ಹೇಳಿದರೆ ಮಂಗಳೂರು ಟು ಹಾಸನ ರೈಲ್ವೆ ನನ್ನ ತಾಯಿಯ ತಂದೆಯವರು ಮಾಡಿದ್ದು.
ಸಣ್ಣದಿರುವಾಗಲೂ ಕುಸಿತ ಆಗ್ತಿತ್ತು.
Entire railway line including the within the tunnel
okay.
contractor. ಈ ನಿಮ್ಮ ಪಡಿಲ್ಲ ಅಂಡರ್ ಪಾಸ್ ಓಲ್ಡ್ ಇದೆ, ಈಗ ಹೊಸದಾಗಿ ಕಾಂಕ್ರೀಟ್ ಮಾಡಿದೆ. ಅದು ಓಲ್ಡ್ ಕಟ್ಟಿಂಗ್ ಎಲ್ಲ ಅವರದೇ, ಅದಕ್ಕೆ ಕಡಬಕ್ಕರ್ ಕಟ್ಟಿಂಗ್ ಇದ್ದವರು ಅವರೇ ಇದರಲ್ಲಿ. From Mangaluru to Hassan entire railway line ಅವ್ರು ಮಾಡಿದ್ದು. ನಮ್ಮಾಗ ಜೀಪೆಲ್ಲ ಪಲ್ಟಿಯಾಗಿ, I was very small, ಘಾಟಲ್ಲಿ ಪಲ್ಟಿ ಆಗಿತ್ತು ಕೆಳಗಡೆ, ಅವರು ಸ್ಟಾಫ್ನವರು ಇವರೆಲ್ಲ.
ನಮ್ಮ ಜೀಪು ಮುಗಿದು ಕೂಡ ದಿನಕ್ಕೊಂದಿರ್ಬೋದು.
ಆಗ ಹೋಗ್ತಿದ್ದೆ ಹಾಸನ್ ರೈಲ್ವೆ ಟನಲ್ ಆಗುವಾಗ, ಆ ಕೆಲಸ ಆಗುವಾಗ ನಾನು ಹೋಗ್ತಿದ್ದೆ ಅಲ್ಲಿ ಬ್ಲಾಸ್ಟ್ ಮಾಡಿ ಅವರ ಈಗ ಟನಲ್ ಸಿಗ್ತದಲ್ಲ ಅದನ್ನು ಕಟ್ಟುವಾಗ.
ಸರ್, ಎನ್ ಎಚ್ I ಮತ್ತೆ ಇದು ಪಿ ಡಬ್ಲ್ಯೂ ಡಿ ಜೊತೆಯಲ್ಲಿ ಈಗ ಪಿ ಡಬ್ಲ್ಯೂ ಡಿ ಮತ್ತು
ಯಾವುದು ಅಲ್ಲ, ಅವ್ರು ಆಗಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ. ಬಟ್ ಈಗ ಅವರು ಸೆಕ್ರೆಟರಿ ಬಂದಾಗ we have to see everything ಅಲ್ಲ, ತಗೊಂಡು ಅವ್ರು ರಿಪೋರ್ಟ್ ಕೊಟ್ಟಿದ್ದು ಮಾಡಬೇಕು. ಮತ್ತು ನಮಗೆ ಗ್ರ್ಯಾಂಟ್ ಕೊಡೋಕೆ ನಾನು ಹೇಳಿದ್ದೇನೆ, ನಮಗೆ ಬೇರೆ ಜಿಲ್ಲೆಯಾಗೆ ಅವ್ರಿಗೆ ಒಂದೇ ಟೈಪ್ ಗ್ರ್ಯಾಂಟ್ ಕೊಡೋದು, ನಮಗೆ ಜಿಲ್ಲೆಗೆ ಒಂದೇ ಟೈಪ್ ಗ್ರ್ಯಾಂಟ್ ಕೊಟ್ಟರೆ ಆಗೋದಿಲ್ಲ. ಯಾಕೆ ನಮ್ಮೊಂದು ರಸ್ತೆ ಮಾಡಬೇಕಾದ್ರೆ ಗುಡ್ಡ ಕಡಿತ, we have to cut down, ಮಣ್ಣು ಫಿಲ್ ಮಾಡಬೇಕು, ಎಲ್ಲಿ ನಾವು ಕಟ್ ಮಾಡಿದ ಅಲ್ಲಿ ನಾವು ಸೈಡ್ ಕಟ್ಟಿ ಕೊಡಬೇಕು. ಈಗೇನಾಗ್ತದೆ, ಗ್ರ್ಯಾಂಟ್ ಇಲ್ಲದ ಕಾರಣ ಕಟ್ ಮಾಡ್ತಾರೆ, ಎಲ್ಲಿ ಕೂಡ ಪ್ರೊಟೆಕ್ಷನ್ ಅಂತ ಸ್ವಲ್ಪ ಮಟ್ಟು ಮಾಡೋದಿಲ್ಲ. ನೆಕ್ಸ್ಟ್ ಮಳೆಗಾಲಕ್ಕೆ ಜರಿದು ಬೀಳ್ತದೆ. ಯಾಕೆ ನೀವು ನೀವು ಬೇರೆ ನಾರ್ತ್ ಕರ್ನಾಟಕ ನೋಡಿದರೆ ಬರೀ ಸ್ಟ್ರೈಟ್ ರಸ್ತೆ ಅಲ್ಲದೆ ಮತ್ತು ಆ ಕಡೆ ಈ ಕಡೆ ಬೇಕಾದಷ್ಟು ಪ್ಯಾಡಿ ಫೀಲ್ಡ್ಸ್ ಮತ್ತು ಜಾಗ ಇದೆ, ಅಲ್ಲಿ ಎಲ್ಲಿಯೂ ಕೂಡ ಅವರು ಅವರು ಸೈಡ್ ಕಟ್ಟಬೇಕಂತಿಲ್ಲ. ಅದನ್ನೇ ನೋಡಿಕೊಂಡು ಇವರು ಇಲ್ಲಿಗೆ ಗ್ರ್ಯಾಂಟ್ ಬಿಡುಗಡೆ ಮಾಡಿದರೆ ಅದು. ಸೊ ಎಸ್ ಎಚ್ ಡಿ ಪಿ ಇರಲಿ, ಬೇರೆ ಗ್ರ್ಯಾಂಟ್ ಇರಲಿ, ಈ ರಸ್ತೆ ಜೊತೆಯಲ್ಲಿ ಪ್ರೊಟೆಕ್ಷನ್ ವಾಲಿಗೆ ಅಂತೇಳಿ ಅವರು ಕೆಲಸ ಮಾಡುವಾಗಲೇ ಅದಕ್ಕೆ ದುಡ್ಡು ಬಿಡುಗಡೆ ಮಾಡಬೇಕು. ಆಗೇನಾಗ್ತದೆ, ಒಂದು ಪ್ರೊಟೆಕ್ಷನ್ ಇರ್ತದೆ. ಒಮ್ಮೆ ರಸ್ತೆ ಹೋದ್ ಮಾಡಿ ಹೋದ ನಂತರ ಅದು ಕಟ್ಟಲಿಕ್ಕೆ ಬರುವುದು ಕೂಡ ಇಲ್ಲ, ಅದು ಜರ್ದಾಗಲೇ ಮತ್ತೆ ಬರುವುದು.
ನಾರ್ತ್ ಈಸ್ಟ್ ಅಲ್ಲಿ ಸ್ಪೆಷಲ್.
North East model, north ಇಂಡಿಯಾದ ನಾರ್ತ್ ಈಸ್ಟ್ನಲ್ಲಿ we have to copy that model ನಾವು ಅದಕ್ಕೆ.
ಸರ್, ಈಗ ದ್ವಾರ ಎಲ್ಲ ಮಾಡಿ ಎಲ್ಲ ಮೆಟಲ್, ಆದ್ರೆ ಎರಡು ವಾರ ಈ ಮೂಡ ಹಗರಣದ್ದು ಮತ್ತೆ ಆ, ವಾಲ್ಮೀಕಿ ಹಗರಣ ಆ ಇದರಲ್ಲೇ ಕಳೆದು ಹೋಯ್ತು.
ಹ್ಞೂ
ಯಾರ ಸರ್ಕಾರ ಆ, ಜನರ ಸಮಸ್ಯೆಗಳು ಅದ್ರ ಬಗ್ಗೆ ಏನು ಚರ್ಚೆನೇ ಆಗ್ಲಿಲ್ಲ.
ಈಗ ಅಧಿವೇಶನ ಕರೆಯುವಂತ ಕರೆದಂಥ ಸಂದರ್ಭದಲ್ಲಿ ಭಾಳಷ್ಟು ಚರ್ಚೆ ಇತ್ತು ಮಾಧ್ಯಮದಲ್ಲಿ, ಜನರ ಮಧ್ಯೆ ಎಲ್ಲ. ಇದು ಒಂದು ದಿವಸ ನಡೀತದ, ಎರಡು ದಿವಸ ನಡೀತದ ಅಂತೇಳಿ ಭಾಳ ಚರ್ಚೆ. ಅದರ ಮುಂಚೆ ಇದು ಹಾಗೆ ಆಗ್ತದೆ, ಹೀಗೆ ಆಗ್ತದಂತೆ. ಅಲ್ಲೇ ಇವತ್ತು ಒಂಬತ್ತು ದಿವಸದಲ್ಲಿ ಎಂಟು ದಿವಸ ಅಧಿವೇಶನ ನಡೆದಿದೆ ಒಂದು. ಎರಡನೇದು, ಮಳೆಗಾಲ ಮತ್ತು ಅತಿವೃಷ್ಟಿ ಸಂಬಂಧಪಟ್ಟಾಗೆ ಚರ್ಚೆ ನಡೆದು ಸರ್ಕಾರ ಕೂಡ ಉತ್ತರ ಕೊಟ್ಟಿದೆ. ಸುಮಾರು ಅರವತ್ತೆಪ್ಪತ್ತು ಕಾಲಿಂಗ್ ಅಟೆನ್ಷನ್ಸ್ ಕೂಡ ಇವತ್ತು ಚರ್ಚೆ ಮಾಡಿ ಡೀಟೇಲ್ಸ್ ಕೊಟ್ಟಿದ್ದೇನೆ. ಆಯಿತು, ಚರ್ಚೆ ಆಗಿದೆ. ಅಂದರೆ ಬೇರೆ ಬೇರೆ ಸಮಸ್ಯೆಗಳು. ಕ್ವಶನ್ ಅವರ್ ಕೂಡ ಇವತ್ತು ಒಂದೆರಡು ದಿವಸ ಬಿಟ್ಟು ಬೇರೆ ಎಲ್ಲ ದಿವಸ ಕೂಡ ಇವತ್ತು ಚರ್ಚೆ ಆಗಿದೆ. ಕೆಲವೊಂದು ಕಾಲಿಂಗ್ ಝೀರೋ ಅವರಲ್ಲಿ ಕೂಡ ಇವತ್ತು ಚರ್ಚೆ ಆಗಿದೆ. ಸಿಕ್ಸ್ ನೈನ್ ಕೂಡ ಒಂದು ವಿಷಯ ಚರ್ಚೆ ಆಗಿದೆ. ಇದೆಲ್ಲ ಕೂಡ ಸಾರ್ವಜನಿಕವಾಗಿ ಮಹತ್ವವುಳ್ಳಂಥ ಜನಗಳ ಸಮಸ್ಯೆಯನ್ನು ಚರ್ಚೆ ಆದಂತು. ಹೆಚ್ಚಿನ ಮಟ್ಟಿನ ಆಗಲಿಲ್ಲ ಅಂತೇಳಿ ಎಂಬ ವಿಷಾದ ನನಗೆ ಖಂಡಿತವಾಗಿಯೂ ಇದೆ. ಯಾಕಂತ ಹೇಳಿದರೆ ಮೂರು ತಿಂಗಳಿಗೆ ನಾವು ಒಮ್ಮೆ ಅಧಿವೇಶನ ಕರಿತೇವೆ. ಮೂರು ತಿಂಗಳಿಗೆ ಒಮ್ಮೆ ಅಧಿವೇಶನ ಕರೆಯುವಾಗ ಜನರ ಭಾಳಷ್ಟು ಸಮಸ್ಯೆಗಳಿದೆ, ಊರಿನ ಭಾಳಷ್ಟು ಸಮಸ್ಯೆಗಳಿದೆ. ಹಿಂದೆ ಸರ್ಕಾರ ಏನು ಹೇಳಿತ್ತು ಅದನ್ನೀಗ ಮಾಡಿಸ್ಕೊಳ್ಳಿಕ್ಕೆ ಬೇಕಾಗುವಂಥ ಯಾವುದು ಆಗಲಿಲ್ಲ, ಅದರ ಬಗ್ಗೆ ಸರ್ಕಾರ ಎಚ್ಚರಗೊಳಿಸಿ ಕೆಲಸ ಮಾಡಿಸುವಂಥ ಹಲವಾರು ಕೂಡ ವಿಚಾರಗಳಿತ್ತು. ಸೊ ಅದಕ್ಕೆ ಮಹತ್ವ ಕೊಡದೆ ಇವತ್ತು ಈ ರೀತಿ ಮಹತ್ವ ಕೊಟ್ಟದ್ದು ಬಹುಶಃ ನಮ್ಗೆ ಸ್ವಲ್ಪ ಮಟ್ಟಿನ ಅದು ವಿಷಾದ ಇದೆ. ಅದಂದರೆ ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಇದೆ, ಇಲ್ಲಾಂತ ಇಲ್ಲ, ತಪ್ಪಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಆಯ್ತಲ್ಲ. ಮತ್ತು ಜನರ ಬಗ್ಗೆ ಹೆಚ್ಚಿನ ಚರ್ಚೆ ಆಗ್ತಿದ್ರೆ ಅದು ಒಳಿತಾಗ್ತಿತ್ತು ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಈ ಬೇರೆ ಬೇರೆ ವಿಷಯ ಎಲ್ಲಿಯೂ ಕೂಡ ಚರ್ಚೆ ಮಾಡ್ಬೋದು, ಇಲ್ಲಿ ಮಾ ಮಾಡಬಾರ್ದಂತೆಲ್ಲ. ಆದರೆ ಆ ಸಮಯವನ್ನು ಯಾವುದಕ್ಕೆ ಹೆಚ್ಚಿನಾಗಿ ಮೀಸಲಿಡಬೇಕಂತೇಳಿ ಎಲ್ಲರೂ ಕೂಡ ಅದನ್ನು ಬಹುಶಃ ಆಲೋಚನೆ ಮಾಡಬೇಕಾಗ್ತದೆ.
ಯಾವ ರೀತಿಯ ಪ್ರತಿಕ್ರಿಯೆ ಬಂತು ನೀವು ಅದನ್ನು ನೋಡಿ?
ಇಲ್ಲ, ಶಾಸಕರೆಲ್ಲ ಖುಷಿ ಇದ್ದ ಖುಷಿಯಲ್ಲಿದ್ದಾರೆ. ನಾನೀಗ ಬಹುಶಃ ಕೆಲವೊಂದು ಇವತ್ತು ಬದಲಾವಣೆಯನ್ನು, ಒಂದು ಭಾಷೆ ನಮ್ಮೊಂದು ಮಹಾದ್ವಾರ, ಒಂದು ಆಕರ್ಷಿತವಾಗಿರುವಂಥ ಒಂದು ವಿಧಾನಸಭೆಯ ಒಳಾಂಗಣಕ್ಕೆ ಪ್ರವೇಶಿಸುವಂಥ ಮಹಾದ್ವಾರ ಮತ್ತು ಅದನ್ನು ಅಭಿವೃದ್ಧಿಪಡಿಸುವಂಥದ್ದು ಅರವತ್ತೆಂಟು ವರ್ಷದಲ್ಲಿ ಪ್ರಥಮ ಬಾರಿಗೆ ವಿಧಾನಸಭೆಯ ಒಳಗಡೆ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಪೀಠಿಕೆಯನ್ನು ಇವತ್ತು ನಾವು ಅಳವಡಿಸಿದ್ದು. ಮಹಾದ್ವಾರದ ಬಳಿ ಕೂಡ ಇವತ್ತು ನಾವು ಸಂವಿಧಾನದ ಪೀಠಿಕೆಯನ್ನು ಅದೇ ಮಾದರಿಯಲ್ಲಿ ನಾವು ಅಳವಡಿಸಿದ್ದೇವೆ. ನಾನು ಕೂಡ ಇವತ್ತು ಸರ್ಕಾರಕ್ಕೆ ಸೂಚಿಸ್ತೇನೆ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ, ಎಲ್ಲ ಮಂತ್ರಿಗಳ ಮನೆಯಲ್ಲಿ, ಎಲ್ಲ ಶಾಸಕರ ಮನೆಯಲ್ಲಿ, ಗ್ರಾಮ ಪಂಚಾಯತ್ನ ಹಿಡಿದು ನಾವು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ನ ಅವರ ಗ್ರಾಮ ಪಂಚಾಯತ್ ಕಚೇರಿಗಳಲ್ಲಿ, ಅವರ ಮನೆಗಳಲ್ಲಿ, ಜನಪ್ರತಿನಿಧಿ ಮನೆಗಳಲ್ಲಿ ಮತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಗಳು, ಅದು ಡಿ ಸಿ ಆಫೀಸಿಂದ ಹಿಡಿದು ತಳಮಟ್ಟ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಅದು ಬೇರೆ ಬೇರೆ ಎನ್ ಜಿ ಒಸ್ ಇದೆ, ಆ ಇದರಲ್ಲಿ ಎಲ್ಲ ಕಡೆ ಕೂಡ ಸಂವಿಧಾನ ಪೀಠಿಕೆಯನ್ನು ಕಡ್ಡಾಯವಾಗಿ ಅಳವಡಿಸಲಿಕ್ಕೆ ಸೂಚನೆ ಇವತ್ತು ಕೊಡಬೇಕಂತೇಳಿ ಬಹುಶಃ ನಾನು ಸರ್ಕಾರಕ್ಕೆ ನಾನು ಅದನ್ನು ಸೂಚಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಇವತ್ತು ಸಂವಿಧಾನ ಪೀಠಿಕೆಯನ್ನು ಓದ್ತೇವೆ, ಓದುವುದಲ್ಲ, ನಮ್ಮ ಬಾಯಲ್ಲಿ ಬಾಯಾಟ ಪ್ರತಿಯೊಬ್ಬನ ಅತ್ಯಂತ ಸಣ್ಣ ಮಕ್ಕಳ ಬಾಯಿಂದಲೂ ಕೂಡ ಮತ್ತು ದೊಡ್ಡವರಿಗೆ ಅದು ಬಾಯಾಟಾಗಿ ಬರಬೇಕು, what is a preamble ಅಂತ ಹೇಳಿಕೊಂಡು. ಸೊ ಅದನ್ನು I I write to the government ಸಂಬಂಧಪಟ್ಟಾಗೆ.